ನಮಸ್ತೆ ಗೆಳೆಯರೆ, ನಾನು ಯಕ್ಷಿತ್ ಗೌಡ ಮಾತಾಡ್ತಾ ಇದ್ದೀನಿ. ಅಪರೂಪದಂಗೆ ಊರಿಗೆ ಬಂದಿದ್ದೆ. <laughs> ನನ್ನ ಸಿನಿಮಾದ ಕೆಲಸದ ನಡುವೆ ಚಿಂತಾಮಣಿ ಹತ್ರ ಅಲ್ಲಿ ಕೆಲಸ ಮಾಡ್ತಾ ಇರೋದು. ಅಲ್ಲಿ ನೋಡ್ಕೊಂಡು ಅಲ್ಲಿದೊಂದು ಕೃಷಿ ಪದ್ಧತಿನ ಇಲ್ಲಿ ಮಾಡೋದಕ್ಕೆ ಅಂತ ಬಂದಿದ್ದೇನೆ. ಅದ್ರ ಇದ್ರೊಳಗಡೆ ಮೆಣಸಿನ ಗಿಡ ಹಾಕ್ತಾ ಇರೋದು ಈಗ.
ಇಲ್ಲ ಆಗ್ತದೆ ನೋಡಿ.
ಹಾಂ, ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ
ಮೆಣಸು ಅಂದ್ರೆ ನಮ್ಮದು ಪೆಪ್ಪರ್ ಅದಲ್ಲ, ಕಳೆ ಕೀಳ್ಸೋ ದುಡ್ಡೇ ಜಾಸ್ತಿ ಆಗುತ್ತೆ ಅಂತನಾ?
ಕಳೆ ಕೆಲಸ ದುಡ್ಡು ಜಾಸ್ತಿ ಆಗುತ್ತೆ. ಆ ಕಾಸ್ಟಲ್ಲಿ ಈ ಪ್ಲಾಸ್ಟಿಕ್ ಹಾಕಿ ಬೆಳೆದ್ರೆ ನಮ್ಗೆ ವರ್ತ್ ಆಗ್ಬೋದು.
ಹಾಂ ಹಾಂ
ನೋಡಿ, ಈ ಕಾಫಿ ಗಿಡಗಳಿಗೆ ಏನು ಗೊತ್ತಾ, ಡಿಸೆಂಬರ್ ನಂತರ ನೀರು ಬಿಡಬಾರ್ದು.
ಹಾಂ.
ಒಂಥರ ಪ್ರಕೃತಿ ಜೊತೆ ಆಟ ಆಡೋದು. ಪ್ರಕೃತಿ ನಮಗೆ ಯಾವ ಥರ ಸಪೋರ್ಟ್ ಮಾಡುತ್ತೆ ಅದಕ್ಕೆ ತಕ್ಕಂತೆ ನಾವು ಚೇಂಜ್ ಆಗಬೇಕು ಹೊರತು ನಮಗೆ ತಕ್ಕಂತೆ ಚೇಂಜ್ ಆಗಲ್ಲ.
ನಮಸ್ತೆ ಗೆಳೆಯರೆ, ನಾನು ಯಕ್ಷಿತ್ ಗೌಡ ಮಾತಾಡ್ತಾ ಇದ್ದೀನಿ. ಅಪರೂಪದಂಗೆ ಊರಿಗೆ ಬಂದಿದ್ದೆ. <laughs> ನನ್ನ ಸಿನಿಮಾದ ಕೆಲಸದ ನಡುವೆ ನನ್ನ ಜೊತೆ ಇಲ್ಲಿದ್ದಾನೆ ನಮ್ಮ ಗೋಪಿ, ನಮ್ಮ ಚೈಲ್ಡ್ಹುಡ್ ಫ್ರೆಂಡು, ದೋಸ್ತ್.
ದೋಸ್ತ್.
ಇಲ್ಲಿ ಹಿಂದ್ಗಡೆ ನಮ್ಮ ಬ್ಲಡ್ ಬ್ರದರು, ಮಾದರಿ ಕೃಷಿಕ. <laughs> ಅಂದರೆ ಇವ್ರು ಚಿಂತಾಮಣಿ ಹತ್ರ ಅಲ್ಲಿ ಕೆಲಸ ಮಾಡ್ತಾ ಇರೋದು. ಅಲ್ಲಿ ನೋಡ್ಕೊಂಡು ಅಲ್ಲಿದೊಂದು ಕೃಷಿ ಪದ್ಧತಿನ ಇಲ್ಲಿ ಮಾಡೋದಕ್ಕೆ ಅಂತ ಬಂದಿದ್ದೇನೆ. ಅದನ್ನು ನಮ್ಮ ಅಣ್ಣನ ಗೈಡ್ಲೈನ್ಸ್ ಪ್ರಕಾರ ನೋಡೋಣ, ಹೆಂಗೆ ಯಾವ ಥರ ಅಂತ ಕೇಳ್ಕೊಂಡು ಇಬ್ಬರು ದೋಸ್ತ್ಗಳು ಮಾತಾಡ್ತಾರೆ. ನಾನು ಅದು ನಿಮಗೆ ತೋರಿಸ್ತೀನಿ. ಹಾಂ, ಹೇಳಿ.
ರೈತರುಗಳು ಕಲಿಯುವಂಥದ್ದು ತುಂಬ ಇರುತ್ತೆ. ನಾವು ಇಲ್ಲೇ ಹುಟ್ಟು ಬೆಳೆದಿರೋದು ಮಲೆನಾಡಲ್ಲೇ.
ಹಾಂ
ಇವರು ಹೊರಗಡೆ ಬಯಲುಸೀಮೆ ನಮ್ಮ ಕೋಲಾರ ಜಿಲ್ಲೆಗೆ ಹೋಗಿ ಅಲ್ಲಿದ್ದು ಸ್ವಲ್ಪ ಕೃಷಿ ಪದ್ಧತಿನ ಇಲ್ಲೇ ಅಳವಡಿಸ್ತಾ ಇದ್ದೀನಿ ಅಂದರು. ಇವರಿಂದ ನಾವು ಸ್ವಲ್ಪ ಕಲ್ತ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ.
ಹಾಗೇನಿಲ್ಲ,
ಕೆಲವೊಂದೊಂದು ವಿಷಯಗಳನ್ನ ಅವರಿಂದ ನಾವು ಕಲಿತೀವಿ, ನಮ್ಮಿಂದ ಅವ್ರು ಕಲಿತಾರೆ.
ಬಟ್ ಇವ್ರದ್ದೇ ಮಾರ್ಗದರ್ಶನ.
ಹಾಗೆ
ಹ್ಞೂ.
ಒಂದೇ ಇದ್ರೊಳಗಡೆ ತೋಟದೊಳಗಡೆ ಮಿಶ್ರ, ಮೊನ್ನೆ ಪೇಪರ್ಲಿ ಒಂದು ಹ್ಯಾಡ್ ಇದು ಬಂದಿದೆ ಅವ್ರದ್ದು, ಕೃಷಿ ಮಾದರಿ ರೈತ ಅಂತ.
ಇಲ್ಲ ಇಲ್ಲ, ಅದೆಲ್ಲ ತುಂಬ ದೊಡ್ಡ ಮಾತು ಇವೆಲ್ಲ.
ಹಂಗಾಗಿ ಒಂದರಲ್ಲಿ ಮಿಶ್ರ ಬೆಳೆ ಬೆಳೀರಿ ಅಂತ. ಹಂಗಾಗಿ ನಾನು ಕಾಫಿ ಒಳಗಡೆ ಖಾಲಿ ಜಾಗದಲ್ಲಿ ಸುಮ್ಮನೆ ಹಣ ಬರುತ್ತೆ ಅಂತ ಈ ಥರ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಮೆಣಸಿನ ಗಿಡ ಹಾಕ್ತಾಯಿದ್ದೀನಿ.
ಮೆಣಸಿನ ಗಿಡ ಹಾಕ್ತಾ ಇದ್ದಾರೆ, ಮೆಣಸಿನ ಗಿಡ ಮಾಡ್ತಾ ಇದ್ದಾರೆ.
ಓ, ಇದ್ರೊಳಗಡೆ ಮೆಣಸಿನ ಗಿಡ ಹಾಕ್ತಾ ಇರೋದು ಈಗ.
ಇಲ್ಲ ಆಗ್ತಾಯಿದೆ ನೋಡಿ.
ಹಾಂ, ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ
ಮೆಣಸು ಅಂದರೆ ನಮ್ಮದು ಪೆಪ್ಪರ್ ಅದಲ್ಲ. ಹಾಂ
ಮೆಣಸಿನಕಾಯಿ
ಮೆಣಸಿನಕಾಯಿ ಚಿಲ್ಲಿ
ಹಾಂ, ಚಿಲ್ಲಿ.
ಆ ಕಡೆ ಇದು ಇವಾಗ ಹಾಕಿದ್ರೆ ಬ್ರೋ, ಅಲ್ಲಲ್ಲಿ ಬ್ರೋ
ಇಲ್ಲಿ ಏನು ಮಾಡ್ತಾ ಇದ್ದಾರೆ ಈ ಮಾದರಿನ ನಮ್ಮ ಸೈಡ್ ಎಲ್ಲೂ ಮಾಡಿ ಅಂದರೆ ಕಮ್ಮಿ ಜನ, ತುಂಬ ಅಂದರೆ ತುಂಬ ಕಮ್ಮಿ, 100ಕ್ಕೆ 1% 2% ಮಾಡಿರ್ಬೋದು ಅಷ್ಟೇ.
ಹಾಂ
ನಮ್ಮ ಗಮನಕ್ಕೆ ಬಂದಿರಂಗೆ ನಮ್ಮ ಸುತ್ತಮುತ್ತದಲ್ಲಿ ನಮ್ಮ ಸ್ನೇಹಿತರು ಇವರೇ, ನಮ್ಮ ಗೋಪಿನೇ ಮಾಡ್ತಾ ಇರೋದು.
ಹಾಂ, ಹೊಸ ಪ್ರಯತ್ನನಾ?
ಈಗ ಒಂದಡಿ ಹೊಸ ಪ್ರಯತ್ನ. ಈಗ ಕಾಫಿನೂ ಅಲ್ಲಿದೆ, ಕಾಫಿ ಒಳಗೆ ಮೆಣಸಿನ ಗಿಡ ಬೆಳೀತಾರೆ.
ಹ್ಞೂ ಹ್ಞೂ
ಆದರೆ ಈ ಪ್ಲಾಸ್ಟಿಕ್ ಹಾಕಿ ಮಲ್ಚಿಂಗ್ ಶೀಟ್ ಹಾಕಿ ಇದರಲ್ಲಿ ಕಳೆ ಬರ್ದಲ್ಲೇ ಇರೋ ಥರ ಡ್ರಿಪ್ ಮಾಡಿ ಮಾಡ್ತಾ ಇರೋದು.
ಹ್ಞೂ. ಹಾಂ,
ಡ್ರಿಪ್ ನಮ್ಮ ಸ್ನೇಹಿತರು ಟ್ರೈ ಮಾಡ್ತಾ ಇದ್ದಾರೆ,
ವರ್ತಾಗುತ್ತೆ ಅನ್ಸುತ್ತಾ ಅಥವಾ ಆಪ್ರೇಷನ್ ಕಾಸ್ಟ್ ಜಾಸ್ತಿ ಆಗುತ್ತಾ?
ನೋಡೋಣ, ಮಾಡ್ತಾ ಇದ್ದಾರಲ್ಲ ಈ ವರ್ಷ ಈ ಸರಿ ಪ್ರಯತ್ನ.
ಒಂದು ಎಕ್ಸ್ಪೆರಿಮೆಂಟ್ ಅಂತ ಅಂತೀರಾ?
ಮಾತ್ರ ಕಳೆ ಅಂತೂ ಬರೋದಿಲ್ಲ. ನಾವು ಕಳೆಗೆ ತುಂಬ ಮೆಣಸಿನ ಗಿಡದಲ್ಲಿ ನಮಗೆ ಮಲೆನಾಡಲ್ಲಿ ಏನು ಅಂದರೆ ಕಳೆನೇ.
ಹಾಂ
ಯಾಕಂದರೆ ಬಿಸಿಲು ಮಳೆ ಬರ್ತಾನೆ ಇರುತ್ತಲ್ಲ, ಯಾವಾಗ ಅವಾಗ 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 ಕಳೆ ಕೀಳ್ತಾನೆ ಇರಬೇಕಾಗುತ್ತೆ.
ಹಾಂ, ಕಳೆ ಕೀಳ್ಸೋ ದುಡ್ಡೇ
ಕಳೆಗೆ ಹೋಗೋದು
ಕಳೆ ಕೆಲಸ ದುಡ್ಡು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ ಅಂತನಾ?
ಆ ಕಾಸ್ಟಲ್ಲಿ ಈ
ಜಾಸ್ತಿ ಆಗುತ್ತೆ.
ಹಾಂ ಹಾಂ.
ಪ್ಲಾಸ್ಟಿಕ್ ಹಾಕಿ ಬೆಳೆದ್ರೆ ನಮ್ಗೆ ವರ್ತ್ ಆಗ್ಬೋದು.
ನೋಡಿ, ಓಲು ಅಷ್ಟೇ, ಒಂದೊಂದು ಅಡಿಗೆ ಒಂದೊಂದು ಓಲು ಫಿಕ್ಸ್ ಆಗಿ ಬಂದ್ಬಿಟ್ಟಿದೆ.
ಒಂದಡಿ ಒಂದು ವಾರ
ಓ, ಅಂದರೆ ಅದರಲ್ಲೇ ಇರುತ್ತೆ
ಬ್ರೋ. ಅಲ್ಲಿ ಚೆನ್ನಾಗಿದೆ ಬ್ರೋ, ಮೊನ್ನೆ ಹಾಕಿದ್ರು ರಾತ್ರಿ.
ಹೋಲು. ಅದು ಫಸ್ಟೇ ಹೋಲಾಗ್ಬಿಟ್ಟಿರ್ತವೆ ಇವು.
ಸಖತ್ ಕೆಲಸ ಮಾತ್ರ ಖುಷಿ ಆಯಿತು ತೋಟಕ್ಕೆ ಬಂದು.
ಹಾಂ ಹಾಂ
ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಈ ಕಾಫಿ ಗಿಡಗಳಿಗೆ ಏನು ಗೊತ್ತಾ, ಡಿಸೆಂಬರ್ ನಂತರ ನೀರು ಬಿಡಬಾರ್ದು, ಒಂದೆರಡು ತಿಂಗಳು ಸ್ಟ್ರೆಸ್ಸಲ್ಲಿ ಇರಬೇಕು.
ಹಾಂ ಹಾಂ.
ಆವಾಗ ಏನಾಗುತ್ತೆ ಅಂದರೆ ಗಿಡ ಸ್ಟ್ರೆಸ್ಸಲ್ಲಾಗಿ ಮತ್ತು ತುಂಬ ಚೆನ್ನಾಗಿ ಚಿಗುರುಗಳು ಮತ್ತು ಮಳೆ ಬಂದಾಗ ಅದು ತುಂಬ ನೀಟಾಗಿ ಅಡಾಪ್ಟ್ ಮಾಡ್ಕೊಳ್ಳುತ್ತೆ.
ಹ್ಞೂ
ಈಗ ನಾವು ಇದಕ್ಕೆಲ್ಲ ಜೆಟ್ಟು ನಮ್ಮ ಸ್ನೇಹಿತರು ಮಾಡಿದ್ದಿದ್ರೆ ಎಷ್ಟು ಜೆಟ್ ಹಾಕಬೇಕಾಗಿತ್ತು.
ಹ್ಞೂ
ಒಂದು ಇರೋ ನೀರಲ್ಲಿ ನಾವು ಇದನ್ನೆಲ್ಲ ಮಾಡ್ತೀವಿ ಅಂದರೆ 2-3 ದಿವಸ ಬರೀ ನೀರು ಹೊಡಿಯೋಕ್ಕೆ ಆಗುತ್ತೆ.
ಹ್ಞೂ.
ಅದ್ರ ಜೊತೆಗೆ ಇಲ್ಲೆಲ್ಲ ಕಳೆ ಬರುತ್ತೆ.
ಸೈಡೆಲ್ಲ ಫುಲ್ಲೆಲ್ಲ
ನೀರು ಬಿದ್ದಾಗ ಸೈಡೆಲ್ಲ ಫುಲ್ ಕಳೆ
ನೀರು ಬಿದ್ದರೆ ಕಳೆ ಬರುತ್ತೆ.
ಹಾಂ.
ಬರುತ್ತೆ.
ಈಗ ನಮಗೆ ನವಂಬರ್ ಮೊದಲನೇ ವಾರದಲ್ಲಿದ್ದೀವಿ.
ಹ್ಞೂ
ಬಿದ್ದರೂ ಇನ್ನೊಂದು 2-3 ಮಳೆ ಬೀಳ್ಬೋದು ಅಷ್ಟೇ.
ಹ್ಞೂ
ಇನ್ನು ಮಳೆ ನಿಲ್ಲುತ್ತೆ ಆಟೋಮೆಟಿಕಲಿ.
ಹ್ಞೂ
ಆಟೋಮೆಟಿಕಲಿ ನಿಲ್ಲೋದ್ರಿಂದ ಇವನು ಡ್ರಿಪ್ಪಲ್ಲಿ ಬರೀ ಮೆಣಸಿನ ಗಿಡಕ್ಕೆ ಮಾತ್ರ ಹೋಗೋದ್ರಿಂದ ಕಳೆ ಬರೋದೇ ಇಲ್ಲ.
ಹ್ಞೂ ಹ್ಞೂ
ಮಲ್ಚಿಂಗ್ ಶೀಟ್ ಇರೋದ್ರಿಂದ ಅದಕ್ಕೇನು ತಿಂದು ಕೊಡಬೇಕು ಮತ್ತು ಇನ್ನೊಂದು ಮಾಡಬೇಕು ಏನೂ ಇಲ್ಲ.
ಹ್ಞೂ
ಕೆಲಸ ಏನಿಲ್ಲ, ಫಸ್ಟ್ ಒನ್ ಟೈಮ್ ಕೆಲಸ.
ಮತ್ತು ಇಲ್ಲಿ ನೀರು ಬಿಟ್ಟರು ಕೂಡ ಗಿಡಗಳಲ್ಲಿ ಇದು ಯಾವಾಗಲೂ ಮಾಯಿಶ್ಚರ್ ಇದ್ದರೆ ಅಲ್ಲೂ ಗಿಡ ಚೆನ್ನಾಗಿರುತ್ತೆ.
ಹ್ಞೂ
ಸಣ್ಣ ಗಿಡ ಆಗಿರೋದ್ರಿಂದ, ದೊಡ್ಡ ಗಿಡ ಆಗಿದ್ರೆ ಹೂವಾಗೋದು.
ಹ್ಞೂ
ಮೇಲ್ಗಡೆ ಬೇರೆ ಮರ ಇದೆ. ಮರ ಇರೋದ್ರಿಂದ ಅಂತ ಏನು ಮಾಯಿಶ್ಚರು ಹಾಳಾಗಲ್ಲ. ಸೂಪರ್ ಟೆಕ್ನಿಕ್ಕು, ಗ್ಯಾರಂಟಿ ಇದ್ರೆ ಕ್ಲಿಕ್ ಆಗುತ್ತೆ. ನಾನು ಇದರಲ್ಲಿ ಏನು ಅನ್ಕೋತಾ ಇರೋದು ಅಂದರೆ, ವೆಂಚುರಿ ಸಿಸ್ಟಮ್ನು ಇದರೊಳಗೆ ಅಳವಡಿಸ್ಕೊಂಡ್ರೆ ಗೊಬ್ಬರ ಹಾಕೋಕ್ಕೂ ಏನು ಅವಶ್ಯಕತೆ ಇಲ್ಲ, ಅದರಲ್ಲೇ ಕಳಿಸ್ಬೋದು ಲಿಕ್ವಿಡ್ ಫಾರ್ಮೇಷನ್
ಡ್ರಿಪ್ ಮುಖಾಂತರ ಕಳಿಸ್ಬಿಡ್ಬೋದು ಅಂತ.
ಪ್ರತಿಯೊಂದು ಗೊಬ್ಬರ ಮನುಷ್ಯ ಹಾಕೋದೇನಿರಲ್ಲ,
ಹ್ಞೂ
ಎಲ್ಲ ಅದರಲ್ಲೇ.
ಅದರಿಂದ ಗೊಬ್ಬರ ಸಮೇತ ಎಲ್ಲ ಡ್ರಿಪ್ಪಲ್ಲೇ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಪ್ರತಿಯೊಂದೂ ಚೆನ್ನಾಗಿರುತ್ತೆ. ಒಂದು ಸ್ಪ್ರೇ ಮಾತ್ರ ನಾವು ವೀಕ್ಲಿ ಒಂದು ಸ್ಪ್ರೇ ಮಾಡ್ತಾ ಇರಬೇಕಾಗುತ್ತೆ ಮೆಣಸಿನ ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡಿಕೊಂಡ್ರೆ ಸಾಕು.
ಹಾಂ ಹಾಂ ಹಾಂ
ನಂದು ಮೇಯ್ನ್ ಕಾನ್ಸೆಪ್ಟ್ ಏನಾದರೆ, ಕಾಫಿ ಗಿಡ ಇದೆಯಲ್ಲ,
ಕಾಫಿ ಗಿಡ
ಕಾಫಿ ಗಿಡ. ಹಾಂ ಹಾಂ
ಕಾಫಿ ಮತ್ತು ಮೆಣಸು ಬರಬೇಕು ಅಂತ. ಇದು ಇಲ್ಲಿ ಕಳೆ ಕೀಳಕ್ಕೆ ಜಾಸ್ತಿ ಕಾಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದು ಪ್ಲಾಸ್ಟಿಕ್ ಹಾಕ್ತಾ ಇರೋದು.
ಹಾಂ ಓಕೆ, ಅದು ಹೆಂಗಿರುತ್ತೆ ಅದು ಕಾಸ್ಟ್ ಆಫ್ ಅದ್ರದ್ದು ಏನು ಬೀಳುತ್ತದು?
ಕಾಸ್ಟು ಏನು ನಮಗೇನು ಕಳೆ ಇದನ್ನೆಲ್ಲ ಕಳೆ ಕಿತ್ತು ಇದೆಲ್ಲ ರೆಡಿ ಮಾಡ್ಸೋಕ್ಕೆ ಮಿನಿಮಮ್ ಅಂದರೂ ಈ ತೋಟಕ್ಕೊಂದು ಒಂದು ವರ್ಷಕ್ಕೆ ನಮಗೆ 20-25 ಸಾವಿರ ಬೇಕಾಗುತ್ತೆ. ಅದು ಅಷ್ಟೇ ಕಾಸ್ಟ್ ಆಗುತ್ತೆ. ತೋಟ ನೋಡೋಕೆ ಚೆನ್ನಾಗಿರುತ್ತೆ, ಮತ್ತು ಬೆಳೆ ಬಿಟ್ರು ಚೆನ್ನಾಗಿ ಕಾಯಿ ಎಲ್ಲ ಕುಯ್ಯೋಕ್ಕೆಲ್ಲ ಈಸಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸಿಸ್ಟಮೆಟಿಕ್ಕಾಗಿ ಯೂನಿಫಾರ್ಮಿಟಿಯಾಗಿರುತ್ತೆ ಎಲ್ಲ, ಯೂನಿಫಾರ್ಮಿಟಿ ಎಲ್ಲ ಒಂದೇ ಥರ ಇರುತ್ತೆ.
ಹಾಂ, ಎಲ್ಲ ಯೂನಿಫಾರ್ಮಿಟಿ ಆಗಿರುತ್ತೆ. ಹಾಂ ಹಾಂ
ನೋಡೋಕ್ಕೂ ಖುಷಿ ಆಗುತ್ತೆ, ಕೆಲಸನೂ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ
ನಮಗೆ ಪದೇ ಪದೇ ಲೇಬರ್ ಬೇಕು ಅಂತ ಏನಿರಲ್ಲ.
ಹ್ಞೂ
ಏಕೆ ಅಂದರೆ ಈಗ ಇಲ್ಲಿ ಕಳೆ ಕೀಳಕ್ಕೆ ಲೇಬರ್ ಬೇಕು, ದಿಂಡು ಕೊಡೋಕೆ ಲೇಬರ್ ಬೇಕು, ಆ ಟೆನ್ಷನ್ ಕಮ್ಮಿ.
ಹ್ಞೂ ಆ ಟೆನ್ಷನ್ ಕಮ್ಮಿ.
ಇಲ್ಲಿ ಲೇಬರ್ ಬೇರೆ ಸಿಗ್ತಾ ಇಲ್ಲ, ಅವ್ರ ಮನೆ ಹತ್ರ ಹೋಗಿ ಕರಿಬೇಕು, ಅದು ಇವತ್ತು ರಾತ್ರಿ ಬರ್ತೀನಿ ಅಂತ ಬೆಳಗ್ಗೆ ಬರೋಲ್ಲ, ಅದೆಲ್ಲ ಇರಲ್ಲ.
ಹ್ಞೂ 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 ಹ್ಞೂ
ಇದು ಒನ್ ಟೈಮ್ ಕಷ್ಟಪಡಬೇಕಷ್ಟೆ. ಆಮೇಲೆ ಇದು ಬೆಳೆ ಮುಗಿಯೋವರೆಗೂ ಇದು ಕರೆಕ್ಟಾಗಿ ಇರ್ತಾ ಇರುತ್ತೆ.
ಹಾಂ, ನೋಡೋಣ ಬನ್ನಿ ಅಲ್ಲಿಗೆ. ಅವ್ರು ಆಲ್ರೆಡಿ ಆಗ್ತಾಯಿದ್ದಾರೆ, ಅದು ಯಾವ ಥರ ಆಗ್ತಾಯಿದ್ದಾರೆ ಅಂತ ಗೊತ್ತಾಗುತ್ತೆ ನಿಮಗೆ, ತೋರಿಸ್ತೀವಿ. ಓ, ಈ ಥರನಾ?
ಈ ಥರ ಪ್ಲಾಸ್ಟಿಕ್ ಏನಾಗುತ್ತೆ ಅಂದರೆ ಫಸ್ಟ್ ಈ ಥರ ದಿಂಡು ಕಟ್ಟಿರ್ತಾರಲ್ಲ, ದಿಂಡು ಕಟ್ಟಾದ್ಮೇಲೆ ಮತ್ತೆ ಡ್ರಿಪ್ ಲೈನ್ ಎಳಿಬೇಕು.
ಹ್ಞೂ ಹ್ಞೂ
ಡ್ರಿಪ್ ಲೈನ್ ಎಳ್ಬಿಟ್ಟು ನೀರು ಆನ್ ಮಾಡಬೇಕು. ನೀರು ಆನ್ ಮಾಡಿದಾಗ ಏನಾಗುತ್ತೆ ಅಂದರೆ ನೀರು ಬೀಳ್ತಿದೆ ಅಂತ ಎಲ್ಲ ಕಡೆ ಚೆಕ್ ಮಾಡಬೇಕು.
ಹಾಂ,
ಆಮೇಲೆ ಈ ಥರ ಪೇಪರ್ ಹಾಕಬೇಕು.
ಓಕೆ ಓಕೆ ಓಕೆ.
ಫಸ್ಟೇ ಪೇಪರ್ ಹಾಕ್ತಾ
ಇದು ಎಷ್ಟು ದಿವಸ ಇದಿರುತ್ತೆ ಇದು?
ಎಷ್ಟು ದಿನ ಅಂತ ಏನಿಲ್ಲ, ಒಂದು ಬೆಳೆ ಎರಡು ಬೆಳೆ ಬೆಳ್ಕೋಬೋದು.
ಒಂದು ಬೆಳೆ ಮತ್ತೆ ಇದು ಗೊಬ್ಬರ ಆಗುತ್ತಾ ಅಥವಾ ಕರ್ಗೋಗುತ್ತಾ?
ಇಲ್ಲ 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 ಕರಗೆಲ್ಲ ಹೋಗಲ್ಲ.
ಹಾಂ
ಇದೇನಾಗುತ್ತೆ, ನಾವು ಪೇಪರ್ ಮೇಲೆ ಮಣ್ಣು ಹಾಕ್ತಾರೆ, ಸ್ವಲ್ಪ ಮಾತ್ರ ಹಾಕ್ತಿದ್ವಿ, ಜಾಸ್ತಿ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಏನಾಗಿದೆ, ಆದಮೇಲೆ ಕಿತ್ತಾಕುವಾಗ ಪೇಪರ್ನ ಸಮೇತ ನಾವು ಎತ್ತಾಕ್ಬಿಟ್ಟು ಒಂದ್ಸಲ ಬೆಂಕಿ ಹಾಕ್ಬೋದು.
ಆಮೇಲೆ ಮತ್ತೆ ತೆಗೆದಾಕ್ಬಿಡ್ಬೋದು.
ಇಲ್ಲಾಂದ್ರೆ ಇಲ್ಲಿ ರೀಯೂಸ್ ತೊಗೊಂಡೋಗ್ತಾರೆ. ಈ ಡ್ರಿಪ್ ಎಲ್ಲ ತೊಗೋತಾರಲ್ಲ ಅವರೇನು ಪ್ಲಾಸ್ಟಿಕ್ ಸಮೇತ ತೊಗೊಂಡೋಗ್ತಾರೆ.
ಹ್ಞೂ
KG 50 rupees ಏನೋ ತೊಗೊಂಡೋಗ್ತಾರೆ.
ಹ್ಞೂ
ಬಟ್ ಈ ಕಡೆ ಯಾರು ಮಾಡ್ತಾಯಿಲ್ಲ, ಹಂಗಾಗಿ ಗೊತ್ತಿಲ್ಲ.
ಹ್ಞೂ
ಕೋಲಾರ ಕಡೆ ಎಲ್ಲ ಪ್ರತಿಯೊಂದು ತೆಗೆದ್ಬಿಟ್ಟು KG 50 ರೂಪಾಯಿ ಅಂತ ಮಾಡ್ತಾರೆ ಇದನ್ನು.
ಹ್ಞೂ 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 ಹ್ಞೂ
ಇದು ನಮಗೆ ಏನು ಕಾಸ್ಟ್ ಬೀಳುತ್ತೆ ಅಂದರೆ ಒಂದು ರೋಲು 1,500 ರೂಪಾಯಿ ಒಂದು ರೋಲ್ ಬೀಳುತ್ತೆ.
ಹ್ಞೂ ಹ್ಞೂ
1,500 ಇದು ಆಲ್ಮೋಸ್ಟ್ ನನ್ನ ಪ್ರಕಾರ ಇದು 1000 ಮೀಟ್ರ್ ಬರುತ್ತೆ ನನಗೆ.
ಎಷ್ಟು ಮೀಟ್ರ್ ಬರುತ್ತೆ 1,500 ಅಂದರೆ?
900 ಮೀಟ್ರು, 900 ಮೀಟ್ರ್ ಬರುತ್ತೆ,
900 ಮೀಟ್ರಾ?
900 ಮೀಟ್ರ್ ಬರುತ್ತಾ?
900 ಮೀಟ್ರು. ಇದು ನಾನು ಡ್ರಿಪ್ ಯೂಸ್ ಮಾಡ್ತಾಯಿದ್ದು ಇಯರ್ ಒಂಥರ ಒಂದು ಇಯರ್ಗೆ ಬರುತ್ತೆ ಆ ಡ್ರಿಪ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದೇ ಪೇಪರ್
ಈಗ ನಾನು ಡ್ರಿಪ್ ತಗೊಬಂದಿರೋದು ಅಷ್ಟೇ, ಪೇಪರ್ ಡ್ರಿಪ್ ಅಂತ ಅಂದರೆ ಪ್ಲಾಸ್ಟಿಕ್ಕನ್ನೇ ಅದು, ಅಂದರೆ ಥಿಕ್ನೆಸ್ ಕಡಿಮೆ ಇರುತ್ತೆ, ಪೇಪರ್ ಥರ ಬೆಂಡ ಮಡಚುತ್ತೆ, ನೀರು ಬಿಟ್ಟಾಗ ಆನ್ ಆಗುತ್ತೆ.
ಹ್ಞೂ ಹಾಂ ಹ್ಞೂ
ಅದು ಕಡಿಮೆ, ನಮ್ಗೆ ಕಡಿಮೆ ಸಿಗುತ್ತೆ.
ಹಾಂ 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 ಹ್ಞೂ ಹ್ಞೂ
ನಾನು ಇಲ್ಲೆಲ್ಲ ಏನು ಫಸ್ಟ್ ಟೈಮ್ ಮಾಡ್ತೇನಲ್ಲ, ಹಂಗಾಗಿ ಸ್ವಲ್ಪ ನನ್ನ ಕಾಸ್ಟಿಂಗ್ಗೆ ಕಡಿಮೆ ಕಾಸ್ಟಿಂಗಲ್ಲೇ ಮಾಡ್ತಾ ಇದ್ದೀನಿ.
ಹ್ಞೂ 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 ನೋಡೋದು ಇದೊಂದು ಪ್ರಯತ್ನ.
ಸಕ್ಸಸ್ ಆಗುತ್ತಾ ಅಂತ ಈ ಕಡೆ ಯಾರೂ ಮಾಡಿಲ್ಲ. ಇದು
ಯಾರು ರೈತಾಪಿ ಕುಟುಂಬದಲ್ಲಿ ಯಾರೇ ಇದ್ರು ಯಾವ ರೈತರು ಏನು ಪರ್ಫೆಕ್ಟ್ ಆಗಕ್ಕಾಗಲ್ಲ. ಅದು ಅನುಭವಗಳು ಬರ್ತಾ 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 ಆಗ್ತಾ ಆಗ್ತಾನೆ ಎಲ್ಲರಿಗೂ ಗೊತ್ತಾಗೋದು. ಯಾಕಂದ್ರೆ ಒಂದೊಂದು ಸತಿ ಒಂದೊಂದು ಕಲಿತಾ ಇರ್ತೀವಿ. ಇದು ಒಂಥರ ಸಾಗರ, ಇದು ಮುಗಿಯದ ವಿದ್ಯೆ. ಇದು ಮಾಡ್ಕೊಂಡು ಪ್ರಯತ್ನ.
ಜೀವನ ಪರ್ಯಂತ ಕಲಿಯದೆ.
ಹಾಂ
ಒಬ್ಬೊಬ್ರು 25 ವರ್ಷದ ಅನುಭವ, 50 ವರ್ಷದ ಅನುಭವ, 60 ವರ್ಷದ ಅನುಭವ, ಅವ್ರ ಜೀವನ ಪರ್ಯಂತ ಹೊಸ ಹೊಸದನ್ನು ತಿಳ್ಕೊತಾ ಇರ್ತಾರೆ.
ಹ್ಞೂ
ಒಂಥರ ಪ್ರಕೃತಿ ಜೊತೆ ಆಟ ಆಡೋದು. ಪ್ರಕೃತಿ ನಮಗೆ ಯಾವ ಥರ ಸಪೋರ್ಟ್ ಮಾಡುತ್ತೆ ಅದಕ್ಕೆ ತಕ್ಕಂತೆ ನಾವು ಚೇಂಜ್ ಆಗಬೇಕು ಹೊರತು ನಮಗೆ ತಕ್ಕಂತೆ ಚೇಂಜ್ ಆಗಲ್ಲ. ಅದು ಯಾವ ಥರ ನಮಗೆ ಮಳೆ ಇರ್ಬೋದು, ಬಿಸಿಲಿರ್ಬೋದು, ಚಳಿ ಇರ್ಬೋದು, ಯಾವ ಟೈಮಲ್ಲಿ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅದಕ್ಕೆ ತಕ್ಕಂತೆ ನಾವು ಕೂಡ ಬೆಳೆಗಳನ್ನು ಬೆಳಿಬೇಕಾಗುತ್ತೆ. ಮಳೆಗಾಲದಲ್ಲಿ ಏನು ಬೆಳೆ ಬೆಳಿಬೇಕು ಅದನ್ನು ಬೆಳಿಬೇಕು, ಬೇಸಿಗೆಯಲ್ಲಿ ಏನು ಬೆಳಿಬೇಕು ಅದನ್ನು ಬೆಳಿಬೇಕು. ಬೇಸಿಗೆಯಲ್ಲಿ ಬೆಳೆಯೋದು ತಗೊಂಡೋಗಿ ಮಳೆಗಾಲದಲ್ಲಿ ಹಾಕಿದ್ರೆ ಆಗಲ್ಲ. ಇದೇನು ಅಂದರೆ ಬಯಲುಸೀಮೆ ತುಂಬ ಮಳೆ ಕಮ್ಮಿ ಬೀಳೋ ಜಾಗದಲ್ಲಿ ಏನು ಗೊತ್ತಾಗಲ್ಲ. ಮಲೆನಾಡಲ್ಲಿ ಕೃಷಿ ಮಾಡೋರಿಗಂತೂ ತುಂಬ ಕೆಲವೊಂದೊಂದು ಬೆಳೆಗಳನ್ನ ಬೆಳೆಯೋಕ್ಕಾಗೋದೇ ಇಲ್ಲ, ಯಾಕಂದರೆ ಮಳೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವು ಬೆಳೆದಾಗ ರೈತರು ಮತ್ತು ಹೊಸ ಹೊಸ ಟೆಕ್ನಾಲಜಿನ ಅಳವಡಿಸ್ಕೊಂಡ್ರೆ ಯಶಸ್ಸು ಕಾಣ್ಬೋದು.
ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀವಿ. ನಮ್ಮ ಗೋಪಾಲನ್ ತೋಟಕ್ಕೆ ಬಂದಿದ್ದೀವಿ. ಗೋಪಾಲ, ಒಂದು ಒಳ್ಳೆ ಇದು ಮಾಡಿದ್ಯಾ, ನೋಡೋಣಂತೆ. ನಿಂದು ಸಕ್ಸಸ್ ಆಗುತ್ತೆ ನೋಡ್ಕೊಂಡು ಮತ್ತೆ ಅದನ್ನು ಹಾಕ್ತೀವಿ.
ಒಳ್ಳೇದಾಗಲಿ.
ಯಾಕಂದ್ರೆ ಜನಗಳಿಗೆ ಅದು ಇನ್ಫಾರ್ಮೇಷನ್ಗಳು ಹೋಗ್ತಾ ಇರಬೇಕು. ಹಾಗಾಗಿ ಏನಿಲ್ಲ, ಒಂದು ಸ್ವಲ್ಪ ಟ್ರಯಲ್ ಆ್ಯಂಡ್ ಎರರ್ಸ್, ಒಂದು 5,000 ಆಚೆಗೆ ಹೋಗ್ಬೋದು, ಒಂದು 5,000 ಈಚೆಗೆ ಆಗ್ಬೋದು ಅಷ್ಟೇ. ಬಟ್ ಒಂದು ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.